ದೇವೇಗೌಡರು ನೋಡ್ರಿ, ದೇವೇಗೌಡರು ಹೋಗಿ ಅಮಿತ್ ಶಾ ಮೋದಿ ಅವ್ರನ್ನ ಭೇಟಿಯಾಗಿ ಬರ್ತಾರೆ, ಮತ್ತೆ ಕುಮಾರಸ್ವಾಮಿ ಅವ್ರು ಹೋಗಿ ಭೇಟಿಯಾಗಿ ಬರ್ತಾರೆ. ಇವನ್ ರಾಜ್ಯಪಾಲರು ಕೂಡ ದೆಹಲಿಯಿಂದ ಬಂದ ನಂತರನೇ ಈ ಒಂದು ಕಾರ್ಯಕ್ರಮ ಚಾಲೂ ಮಾಡ್ತಾರಂದ್ರೆ ಅದರ ಅರ್ಥ ಏನಪ್ಪಾ ಅಂತಂದ್ರೆ ಇದು ಎಲ್ಲ ಎಲ್ಲ ಮೊದಲೇ ಎಲ್ಲ ಕುಕ್ ಮಾಡಿಟ್ಟಾರೆ, ಮೊದಲೇ ಸರ್ ಹೇಳ್ದಂಗೆ ಮೊದಲೇ ಎಲ್ಲ ಟೈಪ್ ಮಾಡಿಟ್ಟಾರೆ. ಈ ಒಬ್ಬ ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ siddaramaiah ಹುಂಡಿ ಅಂತಕ್ಕಂಥ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಬಂದು ಇಂಥ ದೊಡ್ಡ ಒಂದು ಹುದ್ದೆಗೆ ಸತತ ಎರಡು ಸರ್ತಿ ಮುಖ್ಯಮಂತ್ರಿಯಾಗಿ 40 ವರ್ಷದ ಒಂದು ರಾಜಕೀಯದಲ್ಲಿ ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕಿ ಇಲ್ಲದೆ ಒಬ್ಬ ಹಿಂದುಳಿದ ವರ್ಗದ ನಾಯಕ ದೇವರಾಜ ಅರಸರ ನಂತರ ಒಂದು ರಾಜ್ಯಭಾರ ಮಾಡ್ತಕ್ಕಂಥದ್ದು ಈ ಉಚ್ಚ ಜಾತಿಯವ್ರ ಪರವಾಗಿರ್ತಕ್ಕಂಥ ಭ್ರಷ್ಟ ಜನತಾ ಪಕ್ಷದವರಿಗೆ ಸಹಿಸಿಕೊಳ್ಳಿಕ್ಕೆ ಆಗೋದಿಲ್ಲ.
ಕುಮಾರಸ್ವಾಮಿ ಅವರು ಈ ರಾಜ್ಯದಲ್ಲಿ 2 ಸಲ ಮುಖ್ಯಮಂತ್ರಿ ಆದವರು, ಇವತ್ತು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಇದ್ದವರು, ಅವರಂತೂ ಎಲ್ಲಾ ಬಿಟ್ಟು ನಿಂತಾರೆ. ಇವತ್ತು ಏನಾಗ್ಯದ ಅಂತ ಕೇಳಿದ್ರೆ, ನಾನು ಸೈನೇ ಮಾಡಿಲ್ಲ, ಯಾರೋ ನನ್ನ ಸಹಿ ಮಾಡ್ಯಾರ. ಇದಕ್ಕೆ ಎಂಥ ನಾಚಿಕೆಗೇಡಿನ ವಿಷಯ ರೀ ಇದು. ಒಬ್ಬ ಮುಖ್ಯಮಂತ್ರಿ ಸಹಿ ಯಾರೋ ಮಾಡ್ತಾರಂತ ಕೇಳಿದ್ರೆ ಈ ರಾಜ್ಯದ ಜನತೆಗೆ ಅವಮಾನ. ಒಬ್ಬ ಮುಖ್ಯಮಂತ್ರಿ ಆದವ್ರು ಹೇಳುದ, ಕೇಂದ್ರ ಮಂತ್ರಿಗಳಾದವ್ರು ಹೇಳುದ, ಈ ರಾಜ್ಯವನ್ನು ಮುನ್ನಡೆಸಿ ಅಂತ ಏನು ಓಡಾಡ್ತಾರೆ, ಇವ್ರು ಹೇಳೋ ಮಾತ ನನ್ನ ಸಹಿ ಡೂಪ್ಲಿಕೇಟ್ ಮಾಡಿದಾರೆ ಯಾರೋ. ನೀವು ಏನ್ ಮಾಡ್ತಿದ್ರಿ? ನಿಮ್ ಸಹಿ ಡೂಪ್ಲಿಕೇಟ್ ಮಾಡೋದು 10 ವರ್ಷಗಟ್ಟಲೆ ಏನ್ ಮಾಡ್ತಿದ್ರಿ? ಅದು ಕಡತ ಎಲ್ಲಿ ತನಕ ಎಲ್ಲಿ ಹೋಯ್ತು? ನಿಮ್ಮ ಅಧಿಕಾರಿಗಳು ಏನ್ ಮಾಡ್ತಿದ್ರು? ಹಂಗಾರೆ ಯಾರೋ ಡೂಪ್ಲಿಕೇಟ್ ಮನುಷ್ಯ ಬಂದು ಪರ್ಮಿಷನ್ ಕೇಳಿದ ಕೂಡಲೇ ಕೊಟ್ರೆ ಇವತ್ತು ನೀವು ಹೇಳ್ತೀರಿ, ನಿನ್ನೆ ದಿವಸ ಪೊಲೀಸರು ಫೊರೆನ್ಸಿಕ್ ಲ್ಯಾಬ್ ಕಳಿಸಿ ಅವ್ರ ಸಹಿಯನ್ನ ದೃಢಪಡಿಸಿದ್ದಾರೆ ಅಂದ್ರೆ ಕುಮಾರಸ್ವಾಮಿ ಅವರು ಸುಳ್ಳು ಹೇಳಿಕೆ ಕೊಡ್ತಾ ಇದ್ದಾರೆ. ತಮ್ಮ ತಪ್ಪನ್ನು 50 ಎಕರೆ ಸ್ಯಾಂಕ್ಷನ್ ಮಾಡಿದಿರಿ ನೀವು, ನೋಂದಣಿ ಇರ್ಲಾರ್ದ ಕಂಪನಿ ಕೊಟ್ಟಿದ್ರಿ.
ನೋಂದಣಿ ಇಲ್ಲ ಕಂಪನಿ.
ಯಾವುದೋ ಕಂಪನಿ ಯಾವನೋ ದಾರಿಗೆ ಹೋಗೋ ಬಂದು ಅರ್ಜಿ ಕೊಟ್ಟಿದ್ದ ನಿಮಗೊಂದು ಕಂಪನಿ ಇದೆ ಅಂತ ಹೇಳಿ. siddaramaiah ನವ್ರ ಪತ್ನಿ ಭೂಮಿ ಕೊಟ್ಟು ಪ್ಲಾಟ್ ತಗೊಂಡಿದ್ದಕ್ಕೆ ಇಷ್ಟು ಟಾಮ್ ಟಾಮ್ ಬಡ್ಕೊಡ್ತು ಓಡಾಡ್ತಾ ಇದ್ರಿ, ಅದು ಬಾಯ್ ಬಾಯ್ ಬಡ್ಕೊಂಡು ಓಡಾಡ್ತಾ ಇದ್ರಿ. ಆದ್ರೆ 550 ಎಕರೆ ಸರ್ಕಾರಿ ಜಮೀನು ಕೊಡುವಾಗ ನಿಮಗೆ ಪಾಪ ಪ್ರಜ್ಞೆ ಕಾಡ್ಲಿಲ್ಲ.
ಇಡೀ ಕರ್ನಾಟಕಕ್ಕಾಗಲಿ ಯಾರಿಗೇ ಆಗಲಿ ಇವರು ತಾವರ್ಚಂದ್ ಗೆಹ್ಲೋಟ್ ಸನ್ಮಾನ್ಯ ರಾಜ್ಯಪಾಲರು ದಲಿತರಂತ ಯಾರಿಗೂ ಗೊತ್ತಿರಲಿಲ್ಲ. ಏನು ಒಂದು ಕಾನೂನಿನ ಪ್ರಕಾರ ಅವ್ರು ಏನು ಕೊಟ್ಟಿಲ್ಲ, ಸಂವಿಧಾನ ಪ್ರಕಾರ ಏನು ಅವ್ರು ನಡ್ಕೊಂಡಿಲ್ಲ ಅಂತ ಹೇಳಿ ಅವ್ರ ವಿರುದ್ಧ ಸಂವಿಧಾನಾತ್ಮಕವಾಗಿ ನಾವು ಒಂದು ಹೋರಾಟ ಮಾಡ್ತಾ ಇದ್ದೀವಿ ಹೊರತಾಗಿ ಇಲ್ಲಿ ಜಾತಿ ಧರ್ಮ ಇವು ತಂದುಕಿಂದ ಗಲಾಟೆ ಮಾಡ್ತಕ್ಕಂಥದ್ದು ಇಂಥ ಕೊನೆಯ ಅಸ್ತ್ರ ಇವರೇನ ಹತಾಶೆ ಆಗಿದ್ದಾರೆ. ಇವರ ಕೊನೆಯ ಅಸ್ತ್ರನೇ ಈ ತರ ಒಂದು ಯಾಕೆ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಅಂತೇಳಿ ಕೇಳಿದ್ರು, ಎಲ್ಲಿ ಕೇಳಿದ್ರು ಕೂಡ ಕಾರಣಗಳನ್ನು ಕೊಟ್ಟಿಲ್ಲ ಅವ್ರು, ಕಾರಣ ಕೊಟ್ಟಿಲ್ಲ siddaramaiah ನವ್ರ ಬಗ್ಗೆ. ಯಾಕಂದ್ರೆ siddaramaiah ನವರು ಯಾವುದೇ ಒಂದು ಸಣ್ಣ ಶಿಫಾರಸು ಲೆಟರ್ ಇಲ್ಲ, ಅವ್ರ ಅಧಿಕಾರ ಅವಧಿಯೊಳಗೆ ಆಗಿಲ್ಲ. ಅದು ಏನದಲ್ಲ, ಸರ್ಕಾರ BJP ಸರ್ಕಾರದ ಇದ್ದಲ್ಲಿನೇ ಅಲ್ಲೇ BJP ಸರ್ಕಾರದ ಒಬ್ರು ಮೂಡ ಅಧ್ಯಕ್ಷರಿದ್ದವರನ್ನೇ ಒಂದು ಕಾನೂನು ಅವರೇ ರೂಪಿಸಿ 50-50% ಹಿಂಗೆ ಕೊಡ್ಬೇಕಂತೇಳಿ ಮಾಡಿರ್ತಕ್ಕಂಥದ್ದು ಇದ್ದುದರಿಂದ ಎಲ್ಲೂ ಒಂದು siddaramaiah ನವ್ರ ಹೆಸರು ಇಲ್ಲ, ಸಹಿ ಇಲ್ಲ, ಏನೂ ಇಲ್ಲ. ಆದರೂ ಕೂಡ ರಾಜ್ಯಪಾಲರು ಇವತ್ತು ದುರುದ್ದೇಶಪೂರ್ವಕವಾಗಿ ಅವ್ರು ಕೊಟ್ಟಿರ್ತಾರೆ ಈ ಒಂದು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟರು ಅಂತ ಹೇಳಿ ಎಲ್ಲರಿಗೂ ಜಂಗಾಯತ ವಿಚಾರ ಮಾಡಿದ್ರೆ ಬಸವಣ್ಣವ್ರ ಬಗ್ಗೆ, ನೀವು ಬಸವಾದಿ ಶರಣರ ಬಗ್ಗೆ ಇವತ್ತು ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ರು, ಬೇರೆ ಬೇರೆ ವಿಚಾರಗಳನ್ನ ಇವತ್ತು ಪ್ರತಿಯೊಂದು ಕಚೇರಿಗಳಲ್ಲಿ ಬಸವಣ್ಣನವರ ಒಂದು ಭಾವಚಿತ್ರ ಹಾಕ್ಬೇಕಂತ ಹೇಳಿದ್ರು. ಇವತ್ತು ಯಾರು ಲಿಂಗಾಯತ ಮುಖ್ಯಮಂತ್ರಿಗಳು ಯಾರಿದ್ರು ಮೊದಲು ಹಿಂದೆ ಯಾರಿದ್ರಲ್ಲ ಅವ್ರು ಯಾರು ಕೂಡ ಈ ಬಸವಣ್ಣವ್ರ ಬಗ್ಗೆ ಕೆಲಸ ಮಾಡಿದಷ್ಟು siddaramaiah ನವ್ರದ್ದು ಮಾಡಿದಷ್ಟು ಯಾರು ಲಿಂಗಾಯತ ಮುಖ್ಯಮಂತ್ರಿಗಳು ಅನ್ಸ್ಕೊಂಡವ್ರು ಯಾರು ಮಾಡಿಲ್ಲ.
ಇಂದಿನ ಮಾಧ್ಯಮಗೋಷ್ಠಿಗೆ ಎಲ್ಲ ಗೌರವಾನ್ವಿತರನ್ನು ಮತ್ತೊಂದು ಸಲ ಸ್ವಾಗತಿಸುತ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು SM Patil Ganihar, ಆಮೇಲೆ ಡಾಕ್ಟರ್ ರವಿ ಬಿರಾದಾರ್ ಅವರು, Congress ಸೆಲ್ಲಿನ ಡಾಕ್ಟರ್ ಸೆಲ್ಲಿನ ಅಧ್ಯಕ್ಷರು, ಆಮೇಲೆ ಅಹಿಂದ ವರ್ಗಗಳ ನಾಯಕರು ಮತ್ತು DSS ಸಂಚಾಲಕರಾದ ಸಂಜೀವ್ ಕಂಬಾಗಿ ಅವರು, Congress ಯುವ ಧುರೀಣರಾದ ಫಯಾಜ್ ಕಲಾದಿಗವರು ಮತ್ತು ಅಹಿಂದ ನಾಯಕರಾದ ಮಲ್ಲು ಬಿದಿರಿ ಅವರು ಇದನ್ನು ಭಾಗವಹಿಸ್ತಾ ಇದ್ದಾರೆ. ನಾಳೆ ದಿನಾಂಕ 27ರಂದು 11 ಗಂಟೆಗೆ ನಮ್ಮ ರಾಜ್ಯ ಮಟ್ಟದ ನಾಯಕರುಗಳು ರಾಜಭವನ್ ಚಲೋ ಅನ್ನಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಮಂತ್ರಣ ಕೊಡಬೇಕು, ಆಮಂತ್ರಿಸಬೇಕು. ಮತ್ತು ಎಲ್ಲ ಏನು ರಾಜ್ಯಪಾಲರು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಕ್ರಮ ಆಗಲಿ ಅಂತ ಹೇಳಿ ಏನೋ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಆ ಅನುಮತಿ ಕೊಟ್ಟಿದ್ದ ಪದ್ಧತಿ ಮತ್ತು ಅನುಮತಿ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಇಲ್ಲ. ರಾಜ್ಯಪಾಲರು ಅನ್ಯಾಯ ಮಾಡಿದ್ದಾರೆ. ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ ಹಿಂದಕ್ಕೆ ತಗೋಬೇಕು ಅಂತ ಹೇಳಿ ಅವತ್ತಿನ ದಿವಸ ರಾಜಭವನ್ ಚಲೋ ಹೋಗ್ತಾ ಇದ್ದೀವಿ. ಈಗಾಗಲೇ ಆ ಮನವಿ ಪತ್ರವನ್ನು ನಾನು ತಮ್ಮೆಲ್ಲರಿಗೂ ಮುಟ್ಟಿಸಿದ್ದೇನೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದನ್ನ ಕೇವಲ Congress ನಾಯಕರುಗಳು, ಅಹಿಂದ ನಾಯಕರುಗಳು ಅಷ್ಟೇ ಅಲ್ಲ, ಅದನ್ನ ತಪ್ಪಾಗಿದೆ ಅಂತ ಹೇಳೋರು ಈ ರಾಜ್ಯದ ಇಬ್ಬರು ಮಾಜಿ ಅಡ್ವೊಕೇಟ್ ಜನರಲ್, ಅದು BJP ಸರ್ಕಾರದಲ್ಲಿದ್ದಂಥ ಇಬ್ಬರು ಮಾಜಿ ಅಡ್ವೊಕೇಟ್ ಜನರಲ್ಗಳು ಅದು ತಪ್ಪು ಅಂತ ಹೇಳಿದ್ದಾರೆ. ಒಬ್ಬರು ಹಿರಿಯರಾದ BV ಆಚಾರ್ಯ ಅವರು, ಯಡಿಯೂರಪ್ಪನವರು ಸರ್ಕಾರ ಇದ್ದಾಗ ಅವರು ಜಗದೀಶ್ ಶೆಟ್ಟರ್ ಅವರಿಗೆ 3 ಜನ ಮಂತ್ರಿ ಮುಖ್ಯಮಂತ್ರಿಗಳಾಗಿ ಹೋದ್ರು. ಆ ಪೀರಿಯಡ್ದಲ್ಲಿದ್ದಂಥ BV ಆಚಾರ್ಯ ಅವರು ಇದು ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದು ತಪ್ಪಿದೆ, ಇದು ಸಂವಿಧಾನ ಬಾಹಿರವಾಗಿದೆ, ಇದು ನಿಯಮ ಬಾಹಿರವಾಗಿದೆ, ಇದು ಏಕತರ್ಫೆ ಇದೆ ಅಂತ ಹೇಳಿ ಖುಲ್ಲಾ ಹೇಳಿದರು. ಇನ್ನ ಎರಡನೇ ಅವಧಿಯಲ್ಲಿ ಅಡ್ವೊಕೇಟ್ ಜನರಲ್ ಇದ್ದಂಥ BJP ಸರ್ಕಾರದ ಅಡ್ವೊಕೇಟ್ ಜನರಲ್ ಇದ್ದಂಥ ಶ್ರೀ ಅಶೋಕ್ ಹಾರನಹಳ್ಳಿ ಅವರು ಸಹ ಇದು ಬಹಳ ತಪ್ಪಿದೆ, ಇದು ಮಾಡಿದ್ದು ಸಂವಿಧಾನ ಬಾಹಿರಿದೆ. ಅವರು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಏನು ಹೇಳಿದಾರೆ ಅಂದ್ರೆ, ರಾಜ್ಯಪಾಲರು ವಿವೇಚನೆ ಬಳಸಲಾರದೆ ಇದು ಕೊಟ್ಟಿದ್ದಾರೆ. ಒಬ್ಬ ಯಾರೋ ದೂರು ಕೊಟ್ಟಾಕ್ಷಣ ಆ ದೂರಿನ ಆಧಾರ ಮೇಲೆ ತುರ್ತಾಗಿ ಇದೇನು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ ತಪ್ಪಿದೆ. ಅವ್ರೇನು ಹೇಳಿದಾರೆ ಅಂತ ಕೇಳಿದ್ರೆ, ಇದು ಎಲ್ಲರಿಗೂ ಗೊತ್ತಿದ್ದ ವಿಷಯನೇ, ಅವರು ಒಂದು ಪುನರುಚ್ಚಾರ ಮಾಡಿದ್ದಾರೆ. ರಾಜ್ಯಪಾಲರು ದೂರು ಸ್ವೀಕರಿಸಿದ ಮೇಲೆ ಆ ದೂರಿನ ಜೊತೆ ಯಾರಾದರೂ ಒಂದು ಪೊಲೀಸ್ ಅಧಿಕಾರಿಯ ತನಿಖಾ ವರದಿ ಇದ್ರೆ ಮಾತ್ರ ಅದು ಅವರಿಗೆ ವಿವರಣೆ ಕೇಳಬೇಕಾಗ್ತದೆ ಮುಖ್ಯಮಂತ್ರಿಗಳಿಗೆ, ಯಾವುದೇ ಮಂತ್ರಿಗಾಗ್ಲಿ. ವಿವರಣೆ ಕೇಳಿದ ಮೇಲೆ, ವಿವರಣೆ ಬಂದ ಮೇಲೆ ಇವರು ಆ ದೂರಿನ ಪ್ರಕಾರ ಕ್ರಮ ತಗೋಬೇಕಾಗಿತ್ತು. ಅದನ್ನು ಬಿಟ್ಟು ಇವರು ಅವಸರ ಅವಸರವಾಗಿ ಕ್ರಮ ತಗೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇದೇನು ತೋರಿಸ್ತಂತ ಹೇಳಿದ್ರೆ, ಇವರಿಬ್ಬರು ಹೇಳಿದ್ದು, ಅಡ್ವೊಕೇಟ್ ಜನರಲ್ಗಳು ಹೇಳಿದ್ದು, ರಾಜ್ಯಪಾಲರು ಕೇಂದ್ರ ಸರ್ಕಾರದ BJPಯ JDSನವರ ಕೈಗೊಂಬೆಯಾಗಿ ಇವರು ತುರ್ತಾಗಿ ಒಂದು ಸಂವಿಧಾನಬದ್ಧವಾಗಿ ರಾಜ್ಯದ ಸಮಸ್ತ ಜನ 6.5 ಕೋಟಿ ಜನ ಏನು ಚುನಾಯಿತ ಸರ್ಕಾರ ಮಾಡಿದ್ದಾರೆ. siddaramaiah ನವ್ರದ್ದು ಒಬ್ಬ ಒಳ್ಳೆಯ ಪ್ರಾಮಾಣಿಕ ಮತ್ತು ಜನಪರ ಮುಖ್ಯಮಂತ್ರಿ ಅಂತ ಸರ್ಕಾರ ಅಸ್ಥಿರಗೊಳಿಸಬೇಕು, ಸರ್ಕಾರವನ್ನು ತೆಗಿಬೇಕಂತ ಏನೇನು ಮಾಡಿದ್ದಾರೆ, ಇದನ್ನು ನಾವು ಖಂಡಿಸ್ತೀವಿ. ಅದರ ಜೊತೆ ಅದನ್ನು ಖಂಡಿಸಲಿಕ್ಕೆ ರಾಜ್ಯಪಾಲರ ಮನೆಗೆ ಮುತ್ತಿಗೆ ಹಾಕ್ತಾ ಇದ್ದೀವಿ. ಮುತ್ತಿಗೆ ಅಂದ್ರೆ Rajbhavan ಚಲೋ. ಅಬ್ರಾಹ್ಮನ್ ಅಂತ ಒಬ್ಬ ವ್ಯಕ್ತಿ ರಾಜ್ಯಪಾಲರ ದೂರು ನೀಡಿದ ಮೇಲೆ 200 ಪುಟಗಳ ದೂರು ಅದು. ಆ ದೂರು ಓದಲಿಕ್ಕೆ ಸುಮಾರು 2 ದಿವಸ 3 ದಿವಸ ಬೇಕು. ಅದನ್ನು ಕೇವಲ 2 ತಾಸು 3 ತಾಸಿನಲ್ಲಿ ಮುಖ್ಯಮಂತ್ರಿಗಳಿಗೆ ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ ಅಂತ ಹೇಳಿದ್ರೆ, ರಾಜ್ಯಪಾಲರು ಮೊದಲೇ ಅನುಮತಿ ಪತ್ರವನ್ನು ಟೈಪ್ ಮಾಡಿ ರೆಡಿ ಮಾಡಿ ಇಟ್ಟಿದ್ರು ಅಂತ ಅನಿಸ್ತು. ಯಾಕಂದ್ರೆ ಇವರು ಪೂರ್ವಾಗ್ರಹ ಪೀಡಿತರಾಗಿ ಅದನ್ನು ಮಾಡ್ಕೊಂಡು ಇಟ್ಟಿದ್ರು ಅಂತ ಅನಿಸ್ತು ನಮಗೆ, ಅವರವರೆಲ್ಲ ಮಿಂಗಲ್ ಆಗಿ.
ಯಾವುದೇ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ, ಇವತ್ತು ತಹಶೀಲ್ದಾರ್ಗಿರ್ಬೋದು, DCಗಿರ್ಬೋದು, ಸರ್ಕಾರಕ್ಕಿರ್ಬೋದು, ಯಾರಿಗೋ ಒಂದು ಅರ್ಜಿ ಕೊಟ್ರೆ ಅದ್ರ ಮೇಲೆ ಫಸ್ಟ್ ಏನು ಬರೀತಾರೆ, ಪರಿಶೀಲಿಸಿ ಕ್ರಮ ಕೈಗೊಳ್ಳಿ ಅಂತ ಬರೀತಾರೆ ಅಧಿಕಾರಿಗಳು. ಅದನ್ನೂ ಸಹಿತ ಇವ್ರು ಮಾಡಲಿಲ್ಲ ಗವರ್ನರು. ಅದನ್ನೂ ಸಹಿತ ಇದನ್ನು ಪರಿಶೀಲಿಸಿ ಅಂತ ಯಾರಿಗಾದ್ರೂ ಹೇಳ್ಬೋದಾಗಿತ್ತು, ಅದನ್ನೂ ಹೇಳಕ್ಕಾಗಿಲ್ಲ ಇಲ್ಲಿ ಇವ್ರಿಗೆ. ಆಮೇಲೆ ಅನುಮತಿ ಕೊಡುವಾಗ ಇವ್ರಿಗೆ ಎಷ್ಟು ಅವಸರ ಇತ್ತು ಅಂತ ಕೇಳಿದ್ರೆ, ಅಬ್ರಾಹ್ಮ್ ಅರ್ಜಿ ಕೊಟ್ಟ ನಂತರ ಇನ್ನ ಇಬ್ಬರು ಅರ್ಜಿ ಕೊಟ್ಟಿದ್ರು. ಆ ಇಬ್ರು ಯಾರಂತ ಕೇಳಿದ್ರೆ ಪ್ರದೀಪ್ ಕುಮಾರ್ ಮತ್ತು ಸ್ನೇಹಮಯಿ ಕೃಷ್ಣ ಅಂತಿಬ್ರು. ಸ್ನೇಹಮಯಿ ಕೃಷ್ಣ, ಪ್ರದೀಪ್ ಕುಮಾರ್ ಇಬ್ರು. ಅವರಿಬ್ಬರದಿಗೂ ಅದ್ರೊಳಗೆ ಸೇರಿಸ್ಬಿಟ್ರು. ಅದ್ರಾಗೆ ಅವರಿಬ್ಬರಿಗೂ ಸೇರಿಸಿದ್ರು. ಅವರು ಇನ್ನೂ ಅರ್ಜಿ ಕೊಟ್ಟಿದ್ದಾರೆ ಅವರು ಅಂತ ಇಷ್ಟು ತುರ್ತಾಗಿತ್ತು ಅವರಿಗೆ. ಹಾಗಾದ್ರೆ ರಾಜ್ಯಪಾಲರಿಗೆ ದಿನಕ್ಕೊಬ್ಬರು ಬಂದು ಒಂದು ಅರ್ಜಿ ಕೊಡ್ತಾರ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿ ವಿರುದ್ಧ, ಮಂತ್ರಿಗಳ ವಿರುದ್ಧ, ಅವೆಲ್ಲದಕ್ಕೂ ಹೀಗೆ ಮಾಡ್ತಾರೆ ಇವರು. ಹಂಗಾದ್ರೆ ಸುಮಾರು 12 ಜನರ ಮೇಲೆ ಒಂದು ವರ್ಷದಿಂದ ಇದೇ ರಾಜ್ಯಪಾಲರ ಹತ್ರ ಕಡತಗಳು ಬಿದ್ದಿದ್ದಾವೆ. ಪರ್ಮಿಷನ್ ಕೇಳಿದ್ದು ಲೋಕಾಯುಕ್ತ ಪೊಲೀಸರು ಕೇಳಿದ್ದಾರೆ, ಪೊಲೀಸರು ಕೇಳಿದ್ದಾರೆ, ತನಿಖಾ ವರದಿಗಳು ಬಿದ್ದಿದ್ದಾವೆ. ಅವ್ರ ಮೇಲೆ ಕ್ರಮ ತಗೊಳ್ತಾ ಇಲ್ಲ ರಾಜ್ಯಪಾಲರು. ಅವ್ರ ಮೇಲೆ ಕ್ರಮ ತಗೋಬೇಕಲ್ಲ. ಸಂವಿಧಾನವನ್ನ ಬುಡಮೇಲು ಮಾಡಿ ಒಂದು ಸರ್ಕಾರವನ್ನ ಬೀಳಿಸ್ಬೇಕು ಅನ್ನೋದು ಒಂದು ಷಡ್ಯಂತ್ರ ಕೇಂದ್ರ ಸರ್ಕಾರದ ಮತ್ತು ಮೋದಿ ಮತ್ತು ಅಮಿತ್ ಶಾ ಅವ್ರದ್ದು, ಇಲ್ಲಿಯ ಲೋಕಲ್ BJP ಮತ್ತು ಕುಮಾರಸ್ವಾಮಿ ಅವ್ರದ್ದು ಏನು ಷಡ್ಯಂತ್ರ ಇದೆ, ಆ ಷಡ್ಯಂತ್ರಕ್ಕೆ ಅವರು ಬಲಿಯಾಗಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ. ಆಮೇಲೆ BJP ನಾಯಕರು ಇತ್ತೀಚೆಗೊಂದು ಸ್ಟಾರ್ಟ್ ಮಾಡಿದ್ದಾರೆ, ರಾಜ್ಯಪಾಲರು ಜಾತಿ ಹೇಳ್ತಾ ಇದ್ದಾರೆ, ಅವರು ದಲಿತರಿದ್ದಾರೆ ಅಂತ ಹೇಳಿ ಇತ್ತೀಚೆಗೆ ಚಾಲೂ ಮಾಡಿದ್ದಾರೆ. ಮನುಷ್ಯ ಯಾವಾಗ ಜಾತಿ ಬಳಸ್ಕೋತಾನಂದ್ರ ಹತಾಶೆಯಾಗಿ ಸೋಲನ್ನು ಒಪ್ಕೊಂಡಂಗದು ಜಾತಿ ಹೇಳಿದ್ರೆ. ಯಾವಾಗ ಜಾತಿ ಸಪೋರ್ಟ್ ತಗೋತಾನಂತ ಕೇಳಿದ್ರೆ ಅವನು ಸೋಲಿನ ಹಂತದಲ್ಲಿದ್ದಾನೆ, ಕೊನೆಯ ಹಂತದಲ್ಲಿದ್ದಾನೆ, ಅವಾಗ ಅವ ತಗೋತಾನ, ನನಗೆ ಅನ್ಯಾಯ ಆಗಿದೆ ಆ ಜಾತಿ ಅಂತ ಹೇಳಿ. ಅದೇ ತರ BJP ಇವತ್ತು ರಾಜ್ಯಪಾಲರ ಜಾತಿಯನ್ನ ಇವರು ಬಳಸ್ಕೊಂಡು ಅದನ್ನು ಸಮರ್ಥನೆ ಮಾಡ್ಕೊಳಕ್ ಹೊರಟಿದ್ದಾರೆ. ಇದಕ್ಕಿಂತಲೂ ನಾಚಿಕೆಗೇಡಿನ ಮಾನ ಮರ್ಯಾದೆ ವಿಷಯ ಯಾವುದೂ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು. ಯಾಕಂದ್ರೆ ಎಲ್ಲ ಬಿಟ್ಟು ಜಾತಿ ಬಂದು ನಿಂತಾರಂದ್ರೆ ಇದು ಬಹಳ ಅಸಹ್ಯಕರ. ಆಮೇಲೆ ನೀವು ಜಾತಿ ಹೇಳೋರು siddaramaiah ಗೂ ಒಂದು ಜಾತಿ ಇದೆ, ಹಿಂದುಳಿದವ್ರ ಜಾತಿಯವರು ಇದ್ದಾರೆ. ಹಂಗಾರೆ ನೀವು siddaramaiah ಅವರಿಗೆ ಜಾತಿ ಬಗ್ಗೆ ಟಾರ್ಗೆಟ್ ಮಾಡಿದ್ದೀರಾ? ನೀವು ರಾಜ್ಯದ ಕುರುಬರಿಗೆ ವಿರುದ್ಧ ಮಾಡೋಕತ್ತೆ ಮಾಡಿದ್ದೀರಾ? ಅಹಿಂದ ವರ್ಗದ ಜನರಿಗೆ ವಿರುದ್ಧ ಮಾಡೋಕಂತ ಮಾಡಿದ್ದೀರಾ? ಹಂಗಾರೆ siddaramaiah ಗೂ ಒಂದು ಜಾತಿ ಇದೆಯಲ್ಲ, ಅವ್ರಿಗೆ ಯಾಕೆ ವಿರುದ್ಧ ಮಾಡ್ತಾ ಇದ್ದೀರಿ ನೀವು? ಈಗ ನಾವು ಕೇಳ್ಬೇಕಾಗ್ತದೆ. ಈಗ ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ. ನೀವು ಕೇಳಿದಕ್ಕೆ ನಾವು ಉತ್ತರ ಕೇಳ್ಬೇಕಾಗ್ತದೆ. ಈ ತರ ಮಾಡ್ತೀರಾ? ಜಾತಿಯ ತಗೋಬಾರ್ದು. ನಿನ್ನೇನು ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ ಎಲ್ಲರಿಗೆ ಯಾರು ಜಾತಿ ರಾಜಕಾರಣ ಮಾಡಬಾರ್ದು ಅಂತ ಹೇಳಿ. ನೀವು ಸುಪ್ರೀಂ ಕೋರ್ಟ್ ಆದೇಶನೂ ನಿಮಗೆ ಖಬರಿಲ್ಲ, ಸಂವಿಧಾನನೂ ಖಬರಿಲ್ಲ, ನಿಮ್ಗೆ ಯಾವುದ್ರ ಬಗ್ಗೆ ಪ್ರಜ್ಞೆನೇ ಇಲ್ಲ. ನಿಮಗೆ ಕೇವಲ ಅಧಿಕಾರ ಹಣ, ಅಧಿಕಾರ ಹಣ.
ಆಮೇಲೆ ಕುಮಾರಸ್ವಾಮಿ ಅವರು ಈ ರಾಜ್ಯದಲ್ಲಿ 2 ಸಲ ಮುಖ್ಯಮಂತ್ರಿ ಆದವರು, ಇವತ್ತು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಇದ್ದವರು, ಅವರಂತೂ ಎಲ್ಲ ಬಿಟ್ಟು ನಿಂತಾರೆ. ಇವತ್ತು ಏನಾಗ್ಯದ ಅಂತ ಕೇಳಿದ್ರೆ, ನಾನು ಸೈನೇ ಮಾಡಿಲ್ಲ, ಯಾರೋ ನನ್ನ ಸಹಿ ಮಾಡ್ಯಾರ. ಇದಕ್ಕೆ ಎಂಥ ನಾಚಿಕೆಗೇಡಿನ ವಿಷಯ ರೀ ಇದು. ಒಬ್ಬ ಮುಖ್ಯಮಂತ್ರಿ ಸಹಿ ಯಾರೋ ಮಾಡ್ತಾರಂತ ಕೇಳಿದ್ರೆ ಈ ರಾಜ್ಯದ ಜನತೆಗೆ ಅವಮಾನ, ಈ ರಾಜ್ಯದ ಒಂದು ಜನತೆಗೆ ಅವಮಾನ. ಇಂಥವ್ರಿಗೆ ನಾವು ಮುಖ್ಯಮಂತ್ರಿ ಮಾಡಿದ್ದೇವಲ್ಲಪ್ಪ ಅನ್ನೋದಂತ ಒಂದು ಅವಮಾನ. ಒಬ್ಬ ಮುಖ್ಯಮಂತ್ರಿ ಆದವ್ರು ಹೇಳುದ, ಕೇಂದ್ರ ಮಂತ್ರಿಗಳಾದವ್ರು ಹೇಳುದ, ಈ ರಾಜ್ಯವನ್ನು ಮುನ್ನಡೆಸಿ ಅಂತ ಏನು ಓಡಾಡ್ತಾರೆ, ಇವ್ರು ಹೇಳೋ ಮಾತ ನನ್ನ ಸಹಿ ಡೂಪ್ಲಿಕೇಟ್ ಮಾಡಿದಾರೆ ಯಾರೋ. ನೀವು ಏನ್ ಮಾಡ್ತಿದ್ರಿ? ನಿಮ್ ಸಹಿ ಡೂಪ್ಲಿಕೇಟ್ ಮಾಡೋದು 10 ವರ್ಷಗಟ್ಟಲೆ ಏನ್ ಮಾಡ್ತಿದ್ರಿ? ಅದು ಕಡತ ಎಲ್ಲಿ ತನಕ ಎಲ್ಲಿ ಹೋಗಿತ್ತು? ನಿಮ್ಮ ಅಧಿಕಾರಿಗಳು ಏನ್ ಮಾಡ್ತಿದ್ರು? ಹಂಗಾರೆ ಯಾರೋ ಡೂಪ್ಲಿಕೇಟ್ ಮನುಷ್ಯ ಬಂದು ಪರ್ಮಿಷನ್ ಕೇಳಿದ ಕೂಡಲೇ ಕೊಟ್ರಂದಂಗ ಆಯ್ತಲ್ಲ, ನಿಮ್ ಸಹಿ ಮಾಡಿ ಕೊಟ್ರಂದಂಗ ಆಯ್ತಲ್ಲ.
ತನಿಖೆ ಮಾಡಿಸ್ಬೋದು.
ನೋಂದಣಿ ಇಲ್ಲ,
ಅವಾಗ ತನಿಖೆ ಮಾಡಿಸೋದಾಗಿತ್ತು ಸರ್.
10 ವರ್ಷಗಟ್ಟಲೆ ಏನ್ ಮಾಡಿದ್ರಿ? ಇವತ್ತು ನೀವು ಹೇಳ್ತೀರಿ ನಿನ್ನೆ ದಿವಸ ಪೊಲೀಸರು ಫೊರೆನ್ಸಿಕ್ ಲ್ಯಾಬ್ ಕಳಿಸಿ ಅವ್ರ ಸಹಿಯನ್ನ ದೃಢಪಡಿಸಿದ್ದಾರೆ ಅಂದ್ರೆ ಕುಮಾರಸ್ವಾಮಿ ಅವರು ಸುಳ್ಳು ಹೇಳಿಕೆ ಕೊಡ್ತಾ ಇದ್ದಾರೆ ತಮ್ಮ ತಪ್ಪನ್ನು ಮುಚ್ಕೊಳ್ಳಿಕ್ಕೆ. 550 ಎಕರೆ ಸ್ಯಾಂಕ್ಷನ್ ಮಾಡಿದಿರಿ ನೀವು, ನೋಂದಣಿ ಇರ್ಲಾರ್ದ ಕಂಪನಿ ಕೊಟ್ಟಿದ್ರಿ.
ನೋಂದಣಿ ಇಲ್ಲ ಕಂಪನಿ.
ಯಾವುದೋ ಕಂಪನಿ ಯಾವನೋ ದಾರಿಗೆ ಹೋಗೋ ಬಂದು ಅರ್ಜಿ ಕೊಟ್ಟಿದ್ದ ನಿಮಗೊಂದು ಕಂಪನಿ ಇದೆ ಅಂತ ಹೇಳಿ. siddaramaiah ನವ್ರ ಪತ್ನಿ ಭೂಮಿ ಕೊಟ್ಟು ಪ್ಲಾಟ್ ತಗೊಂಡಿದ್ದಕ್ಕೆ ಇಷ್ಟು ಟಾಮ್ ಟಾಮ್ ಬಡ್ಕೊಡ್ತು ಓಡಾಡ್ತಾ ಇದ್ರಿ, ಅದು ಬಾಯ್ ಬಾಯ್ ಬಡ್ಕೊಂಡು ಓಡಾಡ್ತಾ ಇದ್ದೀರಿ. ಆದ್ರೆ 550 ಎಕರೆ ಸರ್ಕಾರಿ ಜಮೀನು ಕೊಡುವಾಗ ನಿಮಗೆ ಪಾಪ ಪ್ರಜ್ಞೆ ಕಾಡಲಿಲ್ಲ, ಕಾನೂನಿನ ನಾಲೆಜ್ ಇರಲಿಲ್ಲ. ಯಾವನೋ ಆ ಕಂಪನಿಯಲ್ಲಿದು ಹಿನ್ನೆಲೆ ಒಂದು ಸಣ್ಣದು ಎತ್ತ ಆಕಳ ಏನು ಖರೀದಿ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಕಿವಿ ಸುಳಿ ಬಾಲ ಕಾಲ ನೋಡ್ತಾರೆ ಜನ. ನೀವು 550 ಎಕರೆ ಕೊಡಬೇಕಾದ್ರೆ ಆ ಕಂಪನಿ ಏನು, ಅದ್ರ ಹಿನ್ನೆಲೆ ಏನು, ಅದ್ರ ಪರ್ಫಾರ್ಮೆನ್ಸ್ ಏನು, ಅದರ ಅನುಭವ ಏನು, ಅದರಿಂದ ಸರ್ಕಾರಕ್ಕೆ ಏನು ಲಾಭ ಇದೆ, ಇದು ತಿಳ್ಕೊಳಕ್ಕಾಗಲಿ ನಿಮಗ. ಹಂಗಿದ್ರೆ ನೀವು ಈ ರಾಜ್ಯದಲ್ಲಿ ಈ ರಾಷ್ಟ್ರದಲ್ಲಿ ಅಧಿಕಾರದಲ್ಲಿ ಇರ್ಲಿಕ್ಕೆ ಲಾಯಕ್ಕಿಲ್ಲ. ಅವರು ವೈಟ್ನರ್ ಹಚ್ಚಿದ್ದಾರೆ, ವೈಟ್ನರ್ ಹಚ್ಚಿದ್ದಾರೆ ಅಂತ ಹೇಳಿ ಬಾಯ್ ಬಾಯ್ ಬಡ್ಕೊಂಡು ಓಡಾಡ್ತಾ ಇದ್ದಾರೆ. ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ನಾನು, ವೈಟ್ನರ್ ಯಾರು ಹಚ್ತಾರೆ? ಯಾವ ಒಂದು ಅರ್ಜಿ ಕೊಡ್ತಾನೆ, ಯಾವ ಒಂದು ವಿನಂತಿ ಮಾಡ್ತಾನೆ, ಅವನು ತನ್ನ ಅರ್ಜಿಗೆ ವೈಟ್ನರ್ ಹಚ್ಚಿರ್ಬೋದು. ಎದಕ್ಕೆ ಹಚ್ತಾರೆ? ಹಿಂದಕ್ಕೆ ವೈಟ್ನರ್ ಇರಲಿಲ್ಲ, ಕಾಟ್ ಹೊಡಿತಿದ್ರು. ಈಗ ವೈಟ್ನರ್ ಬಂದಿದೆ, ಸೈನ್ಸ್ ಬೆಳೆದಿದೆ. ಎಲ್ಲಿ ತನಗೆ ಬ್ಯಾಡಾಗಿದ ವರ್ಡ್ ಇದೆ, ಶಬ್ದ ಇದೆ, ವಾಕ್ಯ ಇದೆ, ಅದು ತೆಗೆದು ಮತ್ತೊಂದು ವಾಕ್ಯ ಬರೀತಾನೆ. ಇಲ್ಲಿ ಇದ್ದವರು ನೀವು ವೈಟ್ನರ್ ಹಚ್ಚಿದವ್ರೆ, ನಾವು ವೈಟ್ನರ್ ಹಚ್ಚಿದವ್ರೆ, ಎಲ್ಲರ ಮನೆಯಲ್ಲಿ ಎಲ್ಲರ ಆಫೀಸ್ಗಳಲ್ಲಿ ವೈಟ್ನರ್ ಇದಾವ. ಹಾಗಾದ್ರೆ ಆಫೀಸ್ಗಳಲ್ಲಿ ವೈಟ್ನರ್ ಯಾಕೆ ಇಡ್ತೀರಿ? ತಪ್ಪಾದಲ್ಲಿ ತಿದ್ದುಕೊಳ್ಳಕ್ಕೆ ಅದು ವೈಟ್ನರ್ ಇರುವುದು. ಇವತ್ತು siddaramaiah ಪತ್ನಿ ಅರ್ಜಿ ಕೊಟ್ಟಾಗ ಅದು ಅವಾಗಿನ ಕಾಲದಾಗ ವೈಟ್ನರ್ ಇರ್ಲಿ, ಇದು ವೈಟ್ನರ್ ಬಂದಿತ್ತು. ಅದೇ ಮೊದಲು ಕಾಟೆ ಹೊಡ್ತಿದ್ದೇವೆ ನಾವೆಲ್ಲರೂ. ಅದಕ್ಕೆ ವೈಟ್ನರ್ ಹಚ್ಚಿದ ಕೂಡಲೇ ಅದು ಅಪರಾಧ ಆಗಲಿಲ್ಲ. ವೈಟ್ನರ್ ಹಚ್ಚಿದಾರೆ, ವೈಟ್ನರ್ ಕೆಳಗಡೆ ಏನಿದೆ, ನಿಮ್ಮ ಬ್ಲ್ಯಾಕ್ ಕೆಳಗಡೆ ಏನಿದೆ ನೋಡ್ಕೊಳ್ರಿ, ವೈಟ್ನರ್ ಆಮೇಲೆ ನೋಡಕತ್ತೀರಿ.
ಇವತ್ತು ನಿಮ್ಮ ಮುಖಕ್ಕೆ ಕಪ್ಪು ಮಸಿ ಬಳ್ಕೊಂಡಿದೆ, ಅದನ್ನು ನೋಡ್ಕೋರಿ ಮೊದಲು ನೀವು. ಆ ವೈಟ್ನರ್ ಹಚ್ಚಿದ ಅರ್ಜಿ ಮೇಲೆ ಯಾವುದೇ ಕ್ರಮನೇ ಆಗಿಲ್ಲ. ಆಮೇಲೆ ಸುಮಾರು 12 ವರ್ಷಗಳ ನಂತರ ಮತ್ತೊಂದು ಅರ್ಜಿ ಕೊಡ್ತಾರೆ ಅವರು, ನಮ್ಮ ಜಮೀನು ತಗೊಂಡಿದ್ದೀರಿ ಪ್ಲಾಟ್ ಕೊಡುತ್ತೆ ಹೇಳಿ, ಅದರ ಮೇಲೆ ಕ್ರಮ ಆಗಿದೆ ಇದು. ಅದು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ, BJP ಸರ್ಕಾರ ಇದ್ದಾಗ, BJP ಮೂಡಾದಲ್ಲಿ BJP ಆಡಳಿತ ಇದ್ದಾಗ ನಿಮಗೆ ಅದು ಅರ್ಜಿ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನೀವು ಕ್ರಮ ತಗೊಂಡಿದ್ದೀರಿ. ಇವತ್ತು ಏನ್ರಿ ಇದು ಆಗಿದ್ರೆ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ಆಗಿದೆ, ಅವ್ರು ಇವತ್ತು ಅಪರಾಧಿ ಸ್ಥಾನದಾಗ ನಿಲ್ಲಬೇಕು ಹೊರತಾಗಿ siddaramaiah ನವರು ಮತ್ತು siddaramaiah ಸರ್ಕಾರ ಅಲ್ಲ. ಇದಕ್ಕೆಲ್ಲ ಕೇಂದ್ರ ಸರ್ಕಾರ ಒಂದು ಉತ್ತಮ ಸರ್ಕಾರ ನಡೆಯಕ್ಕೆ ಬಿಡಬಾರ್ದು, ಹೆಂಗಾರು ಮಾಡಿ ಹಿಂಬಾಗಿಲಿನಿಂದ ಅಧಿಕಾರ ಹಿಡಬೇಕು. ಈ ರಾಜ್ಯದಲ್ಲಿ ಯಾವತ್ತೂ ಅವರು ಬಹುಮತದಿಂದ BJP ಆಡಳಿತ ನಡೆಸಿದ್ದು ಉದಾಹರಣೆನೇ ಇಲ್ಲ, ಸಾಕ್ಷಿನೂ ಇಲ್ಲ. ಅವ್ರು ಯಾವಾಗಲೂ ಹಿಂಬಾಗಿಲಿನಿಂದನೇ ಸರ್ಕಾರ ಹಿಡ್ಕೊಳ್ಳೋ ಚಟ ಇದೆ. ಈ ಸಲ ಅದೇ ಮಾಡ್ಬೇಕಂತ ಹೇಳಿ ಅವ್ರು ಹೊರಟಿದ್ದಾರೆ. ಅದು ಈ ಸಲ ಸಾಧ್ಯ ಇಲ್ಲ ಅಂತ BJP ಅವರಿಗೆ ಡಗ ಡಂಗುರ ಯಾವಾಗ ಹೇಳ್ತೀನಿ ನಾನು ಇವತ್ತು. ಯಾಕಂತ ಕೇಳಿದ್ರೆ 136 ಜನ ಗಟ್ಟಿಯಾಗಿ ಇವತ್ತು siddaramaiah ನವರು ಹಿಂದೆ ಶಾಸಕರಿದ್ದಾರೆ, ಇಡೀ ಸಂಪುಟ ಇದೆ, ಇಡೀ ಹೈಕಮಾಂಡ್ ಇದೆ, ಅವರೆಲ್ಲರೂ ಯಾವುದೇ ತಪ್ಪು ಮಾಡಿಲ್ಲ. siddaramaiah 40 ವರ್ಷದ ಒಂದು ಪ್ರಾಮಾಣಿಕ ರಾಜಕಾರಣದ ಜೀವನದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ ಅವರು. ಇವತ್ತು ಅದರ ಅವಶ್ಯಕತೆ ಅವ್ರಿಗಿಲ್ಲ. ಅದನ್ನು ಈ ಸಲ ನಾವು ಗಂಭೀರವಾಗಿ ಹೇಳ್ತಾ ಇದ್ದೀವಿ. ಇನ್ನು ಮುಂದೆ ನಮ್ಮ ಡಾಕ್ಟರ್ ರವಿ ಬರದಾರವರು ಒಂದೆರಡು ಮಾತು ಹೇಳ್ತಾರೆ.
ಎಜುಕೇಶನ್ ಅಂದ್ರೆ ಇನ್ನೊಂದು ಈ ದಲಿತ ರಾಜ್ಯಪಾಲರು ದಲಿತರಂತ ಯಾರಿಗೂ ಗೊತ್ತಿರಲಿಲ್ಲ, Congress ನವ್ರಿಗೂ ಗೊತ್ತಿರಲಿಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ಈ BJP ಅವರೇ ಹೇಳಿದ್ದು, ಯಾರ ಜಾತಿನೂ ನೋಡ್ಕೊತ ಬರಂಗಿಲ್ಲ ನಮ್ಮ Congress ದವ್ರು.
ಅವ್ರಿಗೆ ನೋಡ್ಬೇಕು.
ಅವರು BJP ಅವ್ರಿಗೆ ಬರೀ ಜಾತಿ ನೋಡುವಂಥ ಅವ್ರದ್ದು ಒಂದು ಚಟ ಐತಿ. ಅದಕ್ಕೆ ಇಡೀ ಕರ್ನಾಟಕಕ್ಕಾಗಲಿ ಯಾರಿಗಾಗಲಿ ಇವರು ತಾವರ್ ಚಂದ್ ಗೆಹ್ಲೋಟ್ ಸನ್ಮಾನ್ಯ ರಾಜ್ಯಪಾಲರು ದಲಿತರಂತ ಯಾರಿಗೂ ಗೊತ್ತಿರಲಿಲ್ಲ. ಏನು ಒಂದು ಕಾನೂನಿನ ಪ್ರಕಾರ ಅವ್ರು ಏನು ಕೊಟ್ಟಿಲ್ಲ, ಸಂವಿಧಾನ ಪ್ರಕಾರ ಏನು ಅವ್ರು ನಡ್ಕೊಂಡಿಲ್ಲ ಅಂತ ಹೇಳಿ ಅವ್ರ ವಿರುದ್ಧ ಸಂವಿಧಾನಾತ್ಮಕವಾಗಿ ನಾವು ಒಂದು ಹೋರಾಟ ಮಾಡ್ತಾ ಇದ್ದೀವಿ ಹೊರತಾಗಿ ಇಲ್ಲಿ ಜಾತಿ ಧರ್ಮ ಇವು ತಂದಕ್ಕಿಂತ ಗಲಾಟೆ ಮಾಡ್ತಕ್ಕಂಥದ್ದು ಇಂಥ ಕೊನೆಯ ಅಸ್ತ್ರ ಇವರೇನ ಹತಾಶೆ ಆಗಿದ್ದಾರೆ. ಇವರ ಕೊನೆಯ ಅಸ್ತ್ರನೇ ಈ ಥರ ಒಂದು ಏನಾದ್ರು ಯಾವ ಉತ್ತರನೇ ಇಲ್ಲ ಅವರಿಗೆ. ರಾಜ್ಯಪಾಲರು ಯಾಕೆ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಅಂತೇಳಿ ಕೇಳಿದ್ರು, ಎಲ್ಲಿ ಕೇಳಿದ್ರು ಕೂಡ ಕಾರಣಗಳನ್ನು ಕೊಟ್ಟಿಲ್ಲ ಅವರು, ಕಾರಣ ಕೊಟ್ಟಿಲ್ಲ siddaramaiah ನವ್ರ ಬಗ್ಗೆ. ಯಾಕಂದ್ರೆ siddaramaiah ನವರು ಯಾವುದೇ ಒಂದು ಸಣ್ಣ ಶಿಫಾರಸು ಲೆಟರ್ ಇಲ್ಲ, ಅವ್ರ ಅಧಿಕಾರ ಅವಧಿಯೊಳಗೆ ಆಗಿಲ್ಲ. ಅದು ಏನದಲ್ಲ, ಸರ್ಕಾರ BJP ಸರ್ಕಾರದ ಇದ್ದಲ್ಲಿನೇ ಅಲ್ಲೇ BJP ಸರ್ಕಾರದ ಒಬ್ರು ಮೂಡ ಅಧ್ಯಕ್ಷರು ಇದ್ದವ್ರನ್ನೇ ಒಂದು ಕಾನೂನು ಅವರೇ ರೂಪಿಸಿ 50-50% ಹಿಂಗೆ ಕೊಡ್ಬೇಕಂತೇಳಿ ಮಾಡಿರ್ತಕ್ಕಂಥದ್ದು ಇದ್ದುದರಿಂದ ಎಲ್ಲೂ ಒಂದು siddaramaiah ನವ್ರ ಹೆಸರು ಇಲ್ಲ, ಸಹಿ ಇಲ್ಲ, ಏನೂ ಇಲ್ಲ. ಆದರೂ ಕೂಡ ರಾಜ್ಯಪಾಲರು ಇವತ್ತು ದುರುದ್ದೇಶಪೂರ್ವಕವಾಗಿ ಅವ್ರು ಕೊಟ್ಟಿರ್ತಾರೆ ಈ ಒಂದು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟರು ಅಂತ ಹೇಳಿ ಎಲ್ಲರಿಗೆ ಜಗತ್ ಜಾಹೀರಾಗಿದೆ. ಇಂಥ ಒಂದು ವಿಚಾರದಲ್ಲಿ BJP ಹಾಗೂ ದೇವೇಗೌಡರು ನೋಡ್ರಿ, ದೇವೇಗೌಡರು ಹೋಗಿ ಅಮಿತ್ ಶಾ ಮೋದಿ ಅವ್ರನ್ನ ಭೇಟಿಯಾಗಿ ಬರ್ತಾರೆ.
ಮತ್ತೆ ಕುಮಾರಸ್ವಾಮಿ ಅವ್ರು ಹೋಗಿ ಭೇಟಿಯಾಗಿ ಬರ್ತಾರೆ. ಇವನ್ ರಾಜ್ಯಪಾಲರು ಕೂಡ ದೆಹಲಿಯಿಂದ ಬಂದ ನಂತರನೇ ಈ ಒಂದು ಕಾರ್ಯಕ್ರಮ ಚಾಲೂ ಮಾಡ್ತಾರಂದ್ರೆ ಅದರ ಅರ್ಥ ಏನಪ್ಪಾ ಅಂತಂದ್ರೆ ಇದು ಎಲ್ಲ ಎಲ್ಲ ಮೊದಲೇ ಎಲ್ಲ ಕುಕ್ ಮಾಡಿಟ್ಟಾರೆ, ಮೊದಲೇ ಸರ್ ಹೇಳ್ದಂಗೆ ಮೊದಲೇ ಎಲ್ಲ ಟೈಪ್ ಮಾಡಿಟ್ಟಾರೆ. ಈ ಒಬ್ಬ ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ siddaramaiah ಹುಂಡಿ ಅಂತಕ್ಕಂಥ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಬಂದು ಇಂಥ ದೊಡ್ಡ ಒಂದು ಹುದ್ದೆಗೆ ಸತತ ಎರಡು ಸರ್ತಿ ಮುಖ್ಯಮಂತ್ರಿಯಾಗಿ 40 ವರ್ಷದ ಒಂದು ರಾಜಕೀಯದಲ್ಲಿ ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕಿ ಇಲ್ಲದೆ ಒಬ್ಬ ಹಿಂದುಳಿದ ವರ್ಗದ ನಾಯಕ ದೇವರಾಜ ಅರಸರ ನಂತರ ಒಂದು ರಾಜ್ಯಭಾರ ಮಾಡ್ತಕ್ಕಂಥದ್ದು ಈ ಉಚ್ಚ ಜಾತಿಯವ್ರ ಪರವಾಗಿರ್ತಕ್ಕಂಥ ಭ್ರಷ್ಟ ಜನತಾ ಪಕ್ಷದವರಿಗೆ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವ್ರು ಹೆಂಗಾರ ಮಾಡಿ ಏನಾರು ಮಾಡಿ ಅವ್ರ ಮುಖಕ್ಕೆ ಮಸಿ ಅಥವಾ ಒಂದು ಏನೋ ಕಪ್ಪು ಚುಕ್ಕೆ ತರಬೇಕಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ವಿರೋಧಿಸಿ ನಮ್ಮ ಎಲ್ಲ ರಾಜ್ಯ ಮಟ್ಟದಿಂದ, ಅಹಿಂದ ವರ್ಗದಿಂದ, ಶೋಷಿತ ಸಮುದಾಯದ ಒಕ್ಕೂಟದಿಂದ ಇವತ್ತು ರಾಜಭವನ ಚಲೋ ಅಂತಕ್ಕಂಥದ್ದು ಎಲ್ಲ ವರ್ಗದವರು, ಅಹಿಂದ ವರ್ಗ ಅಷ್ಟೇ ಅಲ್ಲ.
ಎಲ್ಲ ವರ್ಗದವರು, ಎಲ್ಲ ವರ್ಗದವರು.
ನಾವು siddaramaiah ನವ್ರ ಬಗ್ಗೆ ಇನ್ನೊಂದು ಮಾತು ಹೇಳ್ಬೇಕಂದ್ರೆ siddaramaiah ನವರು ಅಹಿಂದ ವರ್ಗ ಅಂತ ನಾವು ಹೇಳ್ತೇವೆ, ಆದ್ರೆ ಎಲ್ಲ ವರ್ಗದ ಪರವಾಗಿ ಅವರು ಕೆಲಸ ಮಾಡಿದ್ದಾರೆ. ಎಲ್ಲ ವರ್ಗದ ಇವತ್ತು ಲಿಂಗಾಯತ ವಿಚಾರ ಮಾಡಿದ್ರೆ ಬಸವಣ್ಣವ್ರ ಬಗ್ಗೆ, ನೀವು ಬಸವಾದಿ ಶರಣರ ಬಗ್ಗೆ ಇವತ್ತು ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ರು. ಬೇರೆ ಬೇರೆ ವಿಚಾರಗಳನ್ನ ಇವತ್ತು ಪ್ರತಿಯೊಂದು ಕಚೇರಿಗಳಲ್ಲಿ ಬಸವಣ್ಣನವರ ಒಂದು ಭಾವಚಿತ್ರ ಹಾಕ್ಬೇಕಂತ ಹೇಳಿದ್ರು. ಇವತ್ತು ಯಾರು ಲಿಂಗಾಯತ ಮುಖ್ಯಮಂತ್ರಿಗಳು ಯಾರಿದ್ರು ಮೊದಲು ಹಿಂದೆ ಯಾರಿದ್ರಲ್ಲ ಅವ್ರು ಯಾರು ಕೂಡ ಈ ಬಸವಣ್ಣವ್ರ ಬಗ್ಗೆ ಕೆಲಸ ಮಾಡಿದಷ್ಟು siddaramaiah ನವ್ರದ್ದು ಮಾಡಿದಷ್ಟು ಯಾರು ಲಿಂಗಾಯತ ಮುಖ್ಯಮಂತ್ರಿಗಳು ಅನ್ಸ್ಕೊಂಡವ್ರು ಯಾರು ಮಾಡಿಲ್ಲ. ಹಾಗಾಗಿ ಅಷ್ಟೇ ಅಲ್ಲ, ಇವತ್ತು ನಾವು ಬ್ರಾಹ್ಮಣರ ಅರ್ಚಕರಿಗೆ ಕೂಡ ಒಂದು ಸಹಾಯಧನವನ್ನು ಪ್ರಾರಂಭ ಮಾಡಿದವರು, ಪ್ರತಿ ತಿಂಗಳು ಸಹಾಯಧನ ಪ್ರಾರಂಭ ಮಾಡಿದವರು siddaramaiah ನವರು. ಇವತ್ತಿಗೂ ಕೂಡ ಅವರು ನೆನೆಸ್ತಾರೆ siddaramaiah ನವ್ರನ್ನ. ಹಾಗಾಗಿ siddaramaiah ನವರು ಬರೀ ಕೇವಲ ಅಹಿಂದ ನಾಯಕರಲ್ಲ, ಇಡೀ ಸಮಾಜದ ನಾಯಕರಂತಕ್ಕಂಥ ಮಾತನ್ನ ನಾ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಬೆಂಬಲ ಸೂಚಿಸಿ ನಾವು ಒಂದು ಕರೆ ಕೊಡ್ತಾ ಇದ್ದೇವೆ. ಬೆಂಗಳೂರಲ್ಲಿ 27ನೇ ತಾರೀಕಿಗೆ ಬಹಳಷ್ಟು ಜನ ವಿಜಯಪುರದಿಂದ ಕೂಡ ಸಾಕಷ್ಟು ಜನ siddaramaiah ನವರ ಅಭಿಮಾನಿಗಳು, ಒಂದು ಪ್ರಜಾಪ್ರಭುತ್ವದ ವಾದಿಗಳು, ಪ್ರಜಾಪ್ರಭುತ್ವ ಪರವಾಗಿರ್ತಕ್ಕಂಥವ್ರು ಎಲ್ಲರೂ ಭಾಗವಹಿಸ್ಬೇಕಂತ ಹೇಳಿ ನಾವು ಮನವಿ ಮಾಡ್ತೀವಿ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ siddaramaiah ನವರ ನೇತೃತ್ವದಲ್ಲಿ ಏನು ಸರ್ಕಾರ ನಡೆಸ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ಇವತ್ತೇನು BJP ಮತ್ತು JDSದವರು ಏನು ಆರೋಪ ಮಾಡ್ತಾ ಇದ್ದಾರೆ, ಅದರಲ್ಲಿ ಏನು ಹುರುಳಿಲ್ಲ. ಏನಪ್ಪಾ ಅಂತಂದ್ರೆ ಇವ್ರಿಗೆ BJP ಮತ್ತು JDSದವ್ರಿಗೆ ಯಾವುದೇ ರೀತಿ ತಪ್ಪು ಹುಡುಕಾಡ್ಬೇಕಾದ್ರೆ ತಪ್ಪು ಸಿಗ್ತಾ ಇಲ್ಲ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ಅದಕ್ಕೆ ಅವರು ಒಂದೇನೋ ಒಂದು ನೆವ ಮಾಡಿಕೊಂಡು ಯಾವ ಅಬ್ರಾಹಿಂ ಅನ್ನುವಂಥ ಅವ ಆರೋಪಿ, ಅವ ಈಗ ಸಾಕಷ್ಟು ಕೇಸುಗಳಲ್ಲಿ ಅವ ಆರೋಪಿ ಇದಾನ. ಅವನು ಒಂದು ಅರ್ಜಿಯನ್ನು ಸ್ವೀಕಾರ ಮಾಡಿ ಅದನ್ನ ಕೆಲವೇ ಗಂಟೆಗಳಲ್ಲಿ ಅದನ್ನ ಪ್ರಾಸಿಕ್ಯೂಷನ್ಗೆ ಕಳಿಸ್ತಾರ ರಾಜ್ಯಪಾಲರು. ಇದರ ನಮ್ಗೆ ಏನು ಅನಿಸ್ತೈತಪ್ಪ ಅಂತಂದ್ರ, ಈ ಅಬ್ರಾಹಿಂನ ಕಡೆ ಇವರೇ ಒಂದು ಅರ್ಜಿ ಇಸ್ಕೊಂಡು ತಗೊಂಡು siddaramaiah ನವ್ರ ಮೇಲೆ ಒಂದು ಆರೋಪ ಮಾಡುವಂಥ ಒಂದು ಹುನ್ನಾರ ಇಲ್ಲಿ ನಡೀತೈತೆ ದೇಶದಿಂದ ರಾಜ್ಯದ ಜನರಿಗೆ ಇದು ಗೊತ್ತಾಗತ್ತ. ಈಗ ಕರ್ನಾಟಕ ಲೋಕಾಯುಕ್ತ ಮತ್ತು SIT ಅವರು ಈಗಾಗಲೇ ಪ್ರಾಥಮಿಕ ಸಂಸ್ಥೆಗಳು ತನಿಖೆ ನಡೆಸಿ ಈಗ Kumaraswamy ಮೇಲೆ, ಶಶಿಕಲಾ ಜೊಲ್ಲೆ ಹಾಗೂ ಮುರುಗೇಶ್ ನಿರಾಣಿ, ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಕೂಡ ಆರೋಪಗಳದ ಒಂದು ವರ್ಷದ ಹಿಂದೆ ಅದಾವು. ಅದನ್ನ ಯಾಕೆ ಇವ್ರು ಕಸದ ಬುಟ್ಟಿಗೆ ಹಾಕಿ ಮುಖ್ಯಮಂತ್ರಿಗಳ ಅರ್ಜಿಯನ್ನು ಸ್ವೀಕಾರ ಮಾಡಿ ಪ್ರಾಸಿಕ್ಯೂಷನ್ ಕಳಿಸ್ತಾರಪ್ಪ ಅಂದ್ರೆ ಇದ್ರ ಹುನ್ನಾರ ನಾವೆಲ್ಲ ಕರ್ನಾಟಕ ರಾಜ್ಯದ ಜನತೆ ಅರ್ಥ ಮಾಡ್ಕೋಬೇಕಾಗೈತಿ. ಇವತ್ತೇನು ಶೋಷಿತ ಸಮುದಾಯಗಳ ಮುಖ್ಯಮಂತ್ರಿಗಳಾದಂಥ siddaramaiah ಒಂದು ಆರೋಪ ಗೂಬೆ ಕುಂಡ್ರಿಸಿ ಹಿಂಬಾಗಿಲಿನಿಂದ ಒಂದು ಸರ್ಕಾರ ರಚಿಸಬೇಕು ಅನ್ನೋ ಒಂದು ಹುನ್ನಾರ ಮಾಡ್ತಾ ಇದಾರೆ ಅಷ್ಟೇ. ಅದಕ್ಕೆ ಸಮುದಾಯಗಳು, ಎಲ್ಲ ಸಮುದಾಯಗಳು ಇವತ್ತ ಶೋಷಿತ ಸಮುದಾಯ ಅಲ್ಲ, ಎಲ್ಲ ಸಮುದಾಯಗಳ ಒಂದು ರಾಜಕಾರಣ ಇವತ್ತು ರಾಜ್ಯದಲ್ಲಿ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಅದು siddaramaiah. ಅದಕ್ಕಾಗಿ ನಾವು ಕರ್ನಾಟಕದ ಜನತೆಗೆ ಒಂದು ಏನು ಕರೆ ಕೊಡ್ತಾ ಇದೀವಪ್ಪ ಅಂತಂದ್ರೆ, ಇವತ್ತೇನು ಒಳ್ಳೆ ಆಡಳಿತ ನಡೆಸ್ತಾ ಇದ್ದಾರೆ siddaramaiah ಪರವಾಗಿ ನಾವೆಲ್ಲ ಸಮುದಾಯದವರು ಇರ್ತೀವಿ ಅನ್ನುವಂಥ ಒಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ನಾವು. ಅದಕ್ಕಾಗಿ 27 ಆಗಸ್ಟ್ 2024ರಂದು ಏನ ರಾಜಭವನ ಚಲೋ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮುದಾಯದ 11 ಗಂಟೆಗೆ ಫ್ರೀಡಂ ಪಾರ್ಕ್ದಿಂದ ಸ್ವತಂತ್ರ ಫ್ರೀಡಂ ಪಾರ್ಕ್ದಿಂದ ಗಾಂಧಿನಗರ ಬೆಂಗಳೂರು ಕಡೆ, ಬೆಂಗಳೂರಿಂದ ರಾಜಭವನಕ್ಕೆ ಚಲೋ ಅನ್ನೋ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಜಿಲ್ಲೆಯ ಎಲ್ಲ ಸಮುದಾಯಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಈ ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸುಮಾರು ಒಂದು 5,000 ರಿಂದ 10,000 ಜನ.
ಇಲ್ಲಿಂದ siddaramaiah ವಿರುದ್ಧ ಮತ್ತೊಂದು ದುರ್ಬಳಕೆ ಆಗೈತಿ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಅನುದಾನ 1494 ಕೋಟಿ ದುರ್ಬಳಕೆ ಆಗಿದೆ ಅಂತ ರಾಜ್ಯಪಾಲರು ದೂರು ಕೊಟ್ಟರು. ಇನ್ನೊಂದು ದಾಖಲೆ.
ಅದೇ ಈಗ ಏನಾಗ್ಯದ, ಜನರಿಗೆ ಈಜಿ ಆಗಿಬಿಡ್ತು. ರಾಜ್ಯಪಾಲರ ಭವನ ಇಷ್ಟು ಸಣ್ಣ ಪ್ರಮಾಣದಾಗ ಭಾಳ ಕೆಳಗೆ ತಂದುಬಿಟ್ರಲ್ಲ, ಯಾರು ಅರ್ಜಿ ಕೊಟ್ಟರು ಬಡ ಬಡ ಇದು ಸಿಗ್ತಾವ, ಪ್ರಚಾರ ಸಿಗ್ತದೆ ಅಂತ ಹೇಳಿ ಒಂಥರ ಆಯ್ತಲ್ಲ.
ಸುಗಮ
ಅದಕ್ಕೆ ಯಾರೋ ಅರ್ಜಿ ಕೊಡ್ತಾರೆ, ಯಾವ ಅನುದಾನನೂ ಎಲ್ಲಿ ಯಾವ ಇಳದ ಅನುದಾನನೂ ಎಲ್ಲಿಯೂ ಮಿಸ್ಯೂಸ್ ಆಗಿಲ್ಲ, ಎಲ್ಲಿಯೂ ದುರ್ಬಳಕೆ ಆಗಿಲ್ಲ.
ಹಣ ದುರ್ಬಳಕೆ ಅಂತ ಗಂಭೀರ ಆರೋಪ ಅದ.
ಎಲ್ಲ ಆಯಾ ಇಲಾಖೆಗಳಿಗೆ ಕಾರ್ಯದರ್ಶಿ ಇರ್ತಾರೆ, ಅದರ ಮೇಲೆ ಇನ್ನೊಬ್ಬ ಕಾರ್ಯದರ್ಶಿ ಇರ್ತಾನೆ, ಅದ್ರ ಮೇಲೆ ಪ್ರಿನ್ಸಿಪಲ್ ಕಾರ್ಯದರ್ಶಿ ಇರ್ತಾನೆ, ಅದ್ರ ಮೇಲೆ ಆರ್ಥಿಕ ಇಲಾಖೆ ಇರ್ತದೆ. ಯಾವ siddaramaiah ಏನು ಹೇಳಿದ ತಕ್ಷಣವೇ ಯಾವುದೋ ದುರ್ಬಳಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಜೆಟ್ ಏನು ಅನುದಾನ ಇಟ್ಟಿದ್ರೆ ಆಯಾ ಬಜೆಟ್ ಪ್ರಕಾರ ನಡೀತಾ ಇದೆ.
ಈಗ ಆರೋಪ ಮಾಡ್ಬೋದು, ಎಲ್ಲರ ಮೇಲೆ ಆರೋಪ ಮಾಡ್ಬೋದು, ಅಂದ್ರೆ ಅಪರಾಧಿ ಮತ್ತು ಆರೋಪಕ್ಕೆ ವ್ಯತ್ಯಾಸ ಅದಲ್ಲ.
ತನಿಖೆ ಎದುರಿಸಲ್ಲ, ಅದನ್ನ ತನಿಖೆ ಎದುರಿಸಲ್ಲ. ನಿಮಗೆ ಈಗ ಏನು ಅವರು ಅನುಮತಿ ಕೊಟ್ಟರು ತನಿಖೆಗೆ.
ಆಯ್ತು, ತನಿಖೆ ಆಗ್ತದೆ,
ನೀವು ಸ್ವಚ್ಛದಲ್ಲಿ ದುಡ್ಡು ಹಾಕ್ತಾರೆ ತನಿಖೆ ಎದುರಿಸ್ಬೇಕಾಗ್ತದೆ.
ಆಗ್ಲಿ. ತನಿಖೆ ನಾವು ತನಿಖೆಗೆ ಹಿಂದೆ ಅಲ್ಲ ಶಿವಶರಣವರ ಒಂದು ಮಾತು ಕೇಳಿ, ಇಲ್ಲಿ
ಯಾಕೆ ನೀವು ರಾಜ್ಯಪಾಲರ ವಿರುದ್ಧ ಬಂಡಾಯ ಎದ್ದು ಪ್ರತಿಭಟನೆ ಮಾಡಿ ಏನ್ ಉದ್ದೇಶ? ಅದು ರಾಜ್ಯಪಾಲರ ಭಾವಚಿತ್ರ ಸುಡ್ತೀರಿ, ಚಪ್ಪಲಿ ಹೊಡಿತೀರಿ, ಎಲ್ಲಿ ಯಾವ ಸಂವಿಧಾನ ಇದು?
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಒಳ್ಳೆ ಪ್ರಶ್ನೆ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ.
ಎಲ್ಲಿ ರಕ್ಷಣೆ ಮಾಡತ್ತೀರಿ ನೀವು? ನೀವು ಯಾವ ರೀತಿ ರಕ್ಷಣೆ ಮಾಡ್ತೀರಿ ಸಂವಿಧಾನ?
ಈ ರಾಷ್ಟ್ರದಾಗ ಹರ್ತಾಳ ಸ್ಟ್ರೈಕ್ ಮಾಡುವಾಗ ಎಲ್ಲಾರ್ದು ಮೂರ್ತಿಗಳು ಯಾರ್ಯಾರು ಎಲ್ಲರೂ ಸುಟ್ರ, ಇವರೇ ಸುಟ್ರತ್ತೇನಿಲ್ಲ, ಅದು ಅವ್ರವ್ರು ಬಿಟ್ಟಿದ್ದದು. ಯಾವ ಪಕ್ಷ ಯಾರಿಗೂ ಆ ಜನ ಕೂಡಿ ಜನ ಮಾಡ್ತಿರ್ತಾರೆ. ಈ ರಾಜ್ಯದಲ್ಲಿ ತಡ್ರಿ, ಈ ರಾಷ್ಟ್ರದಲ್ಲಿ ಇಲ್ಲಿ ಕೇಳ್ರಿ, ಇಲ್ಲಿ ನನ್ ಕೇಳಪ್ಪ, ನಾ ಹೇಳೋದು ಕೇಳಿ, ಮುಗೀತಲ್ಲ ನಿಮ್ ಪ್ರಶ್ನೆ ಮುಗೀತಲ್ಲ, ನಾ ಹೇಳ್ತೀನಿ,
ಪಕ್ಷದಿಂದ ಮಾಡುವಂತ ಜನ ಬಿಡ್ರಿ, ಜನಕ್ಕೆ ಪಕ್ಷ ನೀವು ಸರ್ಕಾರ ಅಧಿಕಾರ ಒಳಗಿದ್ದು Congress
ಇಲ್ಲ, ಮಾತಾಡ.
ಅದೇ ನಾ ಹೇಳ್ತೀನಿ, Congress ಇಂದ ಹೇಳ್ತೀನಿ. ಈ ರಾಷ್ಟ್ರದಲ್ಲಿ ಮಹಾತ್ಮ ಗಾಂಧಿಯನ್ನ ಕೊಲೆ ಮಾಡಿದ್ದು ಅಣುಕು ಪ್ರದರ್ಶನ ಮಾಡ್ತಾ ಇದ್ದಾರೆ ರಸ್ತೆ ಮೇಲೆ ನಿಂತು. ಇನ್ನು ಇದಕ್ಕಿಂತಲೂ ಹೀನಾಯ ಪರಿಸ್ಥಿತಿ ಏನು ಈ ರಾಷ್ಟ್ರದ ಡೆಲ್ಲಿ ಬಂದ ಒಂದು ಸಂಸ್ಕೃತಿ ಆ ಲೆವೆಲ್ ಬಂದ್ಬಿಟ್ಟಿದೆ. ಈಗ ರಾಜ್ಯಪಾಲರ ತನಿಖೆಗೆ ಆದೇಶ ಮಾಡಂತ ಹೇಳಿದ್ರು, ತನಿಖೆಗೆ ಯಾರೂ ಹೆದರೇ ಇಲ್ಲ. JDSದವರು BJP ರಾಜೀನಾಮೆ ಕೊಡು, ರಾಜೀನಾಮೆ ಕೊಡು, ರಾಜೀನಾಮೆ ಕೊಡು ಹೇಳ್ತಿದ್ದಾರೆ. ತನಿಖೆ ಮಾಡುತ್ತೆ ಎಲ್ಲರೂ ಒಂದು ವರ್ಡ್ ಹೇಳಿದ್ದಾರೆ ಅವರು. ರಾಜ್ಯಪಾಲರು ದೂರು ಸಲ್ಲಿಸಿದ್ದಾರೆ, ಅಬ್ರಾಹ್ಮನವರು ಇನ್ನೊಂದಿಬ್ಬರು, ಅದ್ರ ಬಗ್ಗೆ ತನಿಖೆ ಆಗಲಿ ಎಲ್ಲೂ ಹೇಳಿಲ್ಲ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ ಇದೇ ಹೇಳ್ತಾ ಇದ್ದಾರೆ. ನೀವು ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ತನಿಖೆಗೆ ಯಾರೂ ಹೆದರೇ ಇಲ್ಲ, ತನಿಖೆ ನಡೀಲಿ, ಪ್ರಕರಣ ಇತ್ಯರ್ಥ ಆಗಲಿ. ಈಗ ಹಿಂದೆ Congress ಸರ್ಕಾರ ಇದ್ದಾಗ 2G ಹಗರಣ, 2G spectrum, 2G spectrum ಅಂತ ಎಬ್ಸಿದ್ರು. ಕೊನೆ ಸುಪ್ರೀಂ ಕೋರ್ಟ್ದಲ್ಲಿ ಏನಾಯ್ತದು, ಇದು 2G ಹಗರಣನೇ ಇಲ್ಲ, ಪ್ರಕರಣನೇ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ನಿರ್ಣಯ ಆಯ್ತು. ಈ ತರ ಮೂಡ ಹಗರಣ, ಮೂಡ ಹಗರಣ, ಮೂಡದ ಹಗರಣನೇ ಆಗಿಲ್ಲ. ಇವ್ರಿಗೆ BJP ಅವರಿಗೆ ಒಂದು ಇದು ಇದೆ, ಚಟ ಇದೆ, ಈ ತರ ಸುಳ್ಳುಗಳನ್ನು 100 ಸಲ 1000 ಸಲ ಹೇಳಿ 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 ಅದನ್ನ
ಇಲ್ಲೇ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಕೊಳ್ಳ.
ಯಾರು ಹೆಗಲು ಮುಟ್ಕೊಂಡಿಲ್ಲ ಇಲ್ಲಿ, ಯಾರು ಹೆಗಲೇ ಮುಟ್ಕೊಂಡಿಲ್ಲ. ಎದಕ್ಕೆ ಹೆಗಲು ಮುಟ್ಕೋತೀವಿ ನಾವು? ಆರಾಮಾಗಿ ತನಿಖೆ ಎದುರಿಸಲು ರೆಡಿ ಇದ್ದೀವಿ. ಇವರೇ ರಾಜೀನಾಮೆ, ರಾಜೀನಾಮೆ, ರಾಜೀನಾಮೆ. ಕೇಳೋಣ ಏನ್ ಕೇಳಿ.
ಅಲ್ಲ, siddaramaiah ನವರು ಒಂದು ನಿಮಿಷ, siddaramaiah ನವ್ರ ಹೆಸರು ಒಂದ್ ಕಡೆ ಬೇಕಲ್ಲ ನಿಮ್ದು ಯಾವ್ದೇ ಒಂದು ದಾಖಲೆ ಒಳಗೆ, ಮೂಡಾದ ದಾಖಲೆ ಒಳಗೆ siddaramaiah ಮುಖ್ಯಮಂತ್ರಿ ಒಂದ್ ಸಹಿ, ಒಂದ್ ಹೆಸರು ಅವ್ರದ್ದು ಏನಾರು ಬೇಕಲ್ಲ.
ಒಂದು
siddaramaiah ಪಕ್ಷದಲ್ಲೇ ಇದ್ದಾರೆ ಅವ್ರನ್ನ.
ಸುಮ್ನೆ ದುರುದ್ದೇಶ ಅನ್ಸೋದಿಲ್ಲ, ದುರುದ್ದೇಶ
BJP ಅವರು ತನಿಖೆನೇ ಹೇಳಿಲ್ಲ, ತನಿಖೆ ಮಾಡತ್ ಹೇಳವಲ್ರು.
ಅಲ್ಲಲ್ಲ, ಈಗ ನೀವು
ದುರುದ್ದೇಶ ಅನ್ಸೋದಿಲ್ಲ.
ಇದು ವರ್ಡ್ ನೆನಪಿಡ್ರಿ ಪಕ್ಕ. BJP ಅವರು ತನಿಖೆಗೆ ಆಗ್ರಹ ಮಾಡ್ತಾ ಇಲ್ಲ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ಹೇಳಿ ಹೇಳಿ ಹೇಳಿ.
ಗೌಡ್ರೆ, ಅಲ್ಲಲ್ರ, ನಾ ಏನ್ ಹೇಳಕತ್ತೀನಿ, ಕುಮಾರಸ್ವಾಮಿ ಅವ್ರ ಬಗ್ಗೆ ತನಿಖೆ ಮಾಡ್ರಿ. ಈಗ ನೆನಪಾಯ್ತಾ ಕುಮಾರಸ್ವಾಮಿ ಅವ್ರ ತನಿಖೆ ಆಗಿದ್ದನ್ನ ಈಗ ನೀವು ಅದನ್ನ ಪೋಸ್ಟ್ ಮಾಡಿ, ಈಗ ಅದನ್ನ ನೀವು ಲೆಟರ್ ಕೊಟ್ಟು
ತನಿಖೆ ಆಗಿದೆ, ಅದು.
ಈಗ ಒಂದ್ ನಿಮಿಷ ಗೌಡ್ರ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಮುಖ್ಯಮಂತ್ರಿ ರಾಜ್ಯಪಾಲರಿಗೆ ಈಗ ಕೊಡೋದು, ಇದು ಬಂದ್ ಎಷ್ಟು ವರ್ಷ ಆಯ್ತು?
ಅಲ್ಲಲ್ಲ, ಒಂದ್ ಕಣ್ಣಿಗೆ ಸರ್ ಸರ್ ಅಲ್ಲಲ್ಲ, ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಯಾಕಂತ ನಮ್ಮ ಪ್ರಶ್ನೆ ನಮ್ದು.
ಅಲ್ಲ, ನೀವು
ಒಂದ್ ನಿಮಿಷ.
ಪೂರಾ ಪ್ರಶ್ನೆ ಕೇಳ್ರಿ.
ನಿಮ್ಮ ಬುಡಕ್ ನೀರ್ ಬಂದಾಗ ನೀವು ಮತ್ತೊಬ್ಬ ಬುಡಕ್ ನೀರ್.
ಇಲ್ಲ,
ಇಲ್ಲ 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 ಇಲ್ಲ.
ನೀವು ಸರ್ಕಾರದಾಗ ಇಮಿಡಿಯೇಟ್ ಆಗಿ ಯಾಕೆ
ರಾಜ್ಯಪಾಲರು ವಿಮೋಚನೆ.
ಅದೇ ಹೇಳ್ತೀನಿ ಉತ್ತರ, ನಾನು ಉತ್ತರ ಕೇಳ್ರಿ.
ತನಿಖೆ ಕೊಡ್ಲಿಲ್ಲ? 1.5 ವರ್ಷ ಆಯ್ತು ನೀವು, 1.5 ವರ್ಷ 2 ವರ್ಷ ಪೂರಾ ಕೇಳ್ರಿ.
ಈ ಪ್ರಶ್ನೆ ಮುಗಿಯೋಣ ನೀವರವರ, ನೀವು ಪ್ರಶ್ನೆ, ನೀವು ಹಂಗೆ ಪ್ರಶ್ನೆಗಳ ಕೇಳ್ಬೇಡ್ರಿ, ಒಂದೊಂದು ಕೇಳ್ಕೊತವ್ರು ಒಂದೊಂದು ಹೇಳ್ತೀನಿ ನಾ.
ಅಲ್ಲಲ್ಲ, ಪೂರಾ ಪ್ರಶ್ನೆ ಕೇಳ್ರಿ, ಕಂಪ್ಲೀಟ್ ಆಗಿ ಕೇಳ್ರಿ.
ಹೇಳ.
ಈಗ ನೀವು ಸರ್ಕಾರ ಬಂದು ಎಷ್ಟು ವರ್ಷ ಆಯ್ತು?
ಒಂದು ವರ್ಷ ಕಾಲ, ಒಂದು ಕಾಲ ವರ್ಷ
ಅಷ್ಟು ವರ್ಷ ಬೇಕಾಯ್ತಾ ನಿಮ್ಗೆ ಈಗ ರಾಜ್ಯಪಾಲರ ಎದುರಿಗೆ ಈ ಪ್ರಕರಣವನ್ನು ಎತ್ತಾಕಿ ಕುಮಾರಸ್ವಾಮಿ ಅವರು?
ಕುಮಾರಸ್ವಾಮಿ.
ಮುಗಿತಾ ಪ್ರಶ್ನೆ? ಮುಗಿತಾ?
ಅಲ್ಲಲ್ಲ, ಅಷ್ಟು ವರ್ಷ ಬೇಕಾಯ್ತಾ?
ಮುಗಿತೇನ್ರಿ ಪ್ರಶ್ನೆ? ಮುಗಿದ ಹೇಳ್ತೀನಿ, ಆಯ್ತು, ಉತ್ತರ ಕೊಡ್ತೀನಿ, ಹೇಳ್ತೀನಿ.
ನಾವು ಅದನ್ನೇ ಕೇಳ್ತಾ ಹೋಗ್ತೀವಿ.
ಓಕೆ ಓಕೆ.
ತನಿಖೆ ಮುಗಿಸಿ ರಿಪೋರ್ಟ್ಗಳು ರಾಜ್ಯಪಾಲ ಹತ್ರ ಕಳೀತಾ ಇದ್ದಾವ. ತನಿಖೆ ಮಾಡತ್ ಹೇಳ್ತಾ ಇಲ್ಲ ನಾವು.
ಅಲ್ಲ, ನೀವು ಈಗ ಕೊಡ್ಲಿಕ್ಕೆ ಕಾರಣ ಏನು?
ರಾಜ್ಯಪಾಲರಿಗೆ ಪರ್ಮಿಷನ್ ಕೊಡತ್ ಕೇಳಿದಾರ. ಆಲ್ರೆಡಿ 2 ಸಲ ಸರ್ಕಾರದಿಂದ ಹೋಗಿದೆ, ಸರ್ಕಾರದಿಂದ ಪತ್ರ ಹೋಗಿದೆ.
ಯಾಕೆ ಕೊಟ್ಟಿಲ್ಲ? ರಾಜ್ಯಪಾಲರು ಯಾಕೆ ಕೊಟ್ಟಿಲ್ಲ? ಪ್ರಾಸಿಕ್ಯೂಷನ್ಗೆ ಯಾಕೆ ಇದು ಕೊಡು?
ಈಗ ಅವ್ರು ಹಗರಣ ಹಗರಣ ಅಂತ ಓಡಾಡಿದಾಗ ಈಗ ಹೇಳ್ಬೋದು, ಈಗಾಗಲೇ ಹೋಗಿದೆ.